ಋಷ್ಯಶೃಂಗ ಋಷಿಪುತ್ರ ಅವನು ಮೊದಲೇ ಹೇಳಿಬಿಟ್ಟಿದ್ದಾನೆ, ನಿಮಗೆ ನಾನು ವಿಧಿಪೂರ್ವಕವಾಗಿ ನಿಮ್ಮೆಲ್ಲರ ಪೂಜೆಯನ್ನು ಮಾಡ್ತೀನಿ ಅಂಥೇಳಿ ಆ ರೀತಿ ಪೂಜೆಯ ಸಿದ್ಧತೆಯನ್ನು ಮಾಡಿಕೊಂಡ್ಬಿಟ್ಟಿದ್ದಾನೆ. ಇವರು ಆಶ್ರಮಕ್ಕೆ ಹೋಗ್ತಾರೆ ವೇಶ್ಯರು. ಅವನ ಸಿದ್ಧತೆಯನ್ನು ನೋಡಿಯೇ ಇವ್ರಿಗೆ ಆಶ್ಚರ್ಯ ಆಗಿ ಹೋಗ್ತದೆ. ಏನಪ್ಪ, ಇಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾನಲ್ಲ, ನಮಗಿದು ಯಾವತ್ತೂ ಕೂಡ ಗೊತ್ತಿಲ್ಲವಲ್ಲ, ಈ ರೀತಿಯಾಗಿ ಇವನು ಕರಿತಾ ಇದ್ದಾನಲ್ಲ, ಬನ್ನಿ ಬನ್ನಿ, ಸ್ವಾಗತ, ನಮಸ್ಕಾರ ಇವೆಲ್ಲವನ್ನು ಹೇಳಿ ಅವನು ಒಳಗೆ ಕರ್ಕೊಂಡು ಹೋಗ್ತಾನೆ. ಯಾವ ರೀತಿಯಾಗಿ ನಾವು ನಮ್ಮ ಮನೆಯಲ್ಲಿ ಅತಿಥಿಗಳು ಬರ್ತಾರೆ ಅಂತ ಹೇಳಿದ್ರೆ ಮೊದಲೇ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀವೋ ಆ ರೀತಿಯಾಗಿ ಸಿದ್ಧತೆಯನ್ನು ಮಾಡಿರ್ತಾನೆ. ಅವನು ಕೂಡ ಕಾಲು ತೊಳೆಯಲಿಕ್ಕೆ ಬೇಕಾದಂತಹ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಾನೆ. ಅದಾದ ನಂತರ ಅವರಿಗೆ ಕೈ ಒರೆಸ್ಕೊಳ್ಳಿಕ್ಕೆ ವ್ಯವಸ್ಥೆ, ಅದಾದ ನಂತರ ಅವರಿಗೆ ತಿನ್ನಲಿಕ್ಕೆ ಹಣ್ಣು ಹಂಪಲುಗಳ ವ್ಯವಸ್ಥೆ, ಮತ್ತು ಏನು ಹೇಳಿದ್ನೋ ವಿಧಿಪೂರ್ವಕವಾಗಿ ಪೂಜೆ ಮಾಡ್ತೀನಿ ಅಂಥೇಳಿ ಆ ರೀತಿ ಯಥಾವತ್ತಾಗಿ ವಿಧಿಯಲ್ಲಿರುವಂತಹ ಅತಿಥಿ ಸತ್ಕಾರವನ್ನು ಯಾವ ರೀತಿಯಾಗಿ ಬಂದವರಿಗೆ ಪಾದ ತೊಳೆದು ನಮಸ್ಕಾರ ಮಾಡಿ ಸ್ವಾಗತ ಮಾಡಿ ಅವರಿಗೆ ಅರ್ಘ್ಯ ಪಾನೀಯಗಳನ್ನು ಕೊಟ್ಟು ಹಣ್ಣು ಹಂಪಲುಗಳನ್ನು ಕೊಟ್ಟು ಸತ್ಕಾರವನ್ನು ಮಾಡ್ತಾರೋ ಆ ಎಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ದಾನೆ. ಇವ್ರಿಗನ್ನಿಸ್ತು, ನಾವು ಯೋಗ್ಯರ ಇದಕ್ಕೆ, ನಾವು ಅಧಿಕಾರಿಗಳ ಇದಕ್ಕೆ. ಅವು ಯೋಚನೆ ಮಾಡಬೇಕಾದ್ರೆ ಅವನು ಪೂಜೆಯನ್ನು ಶುರು ಮಾಡೇ ಬಿಟ್ಟ.